ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ವಾಯ್ಸ್ ಒಂದು ಸ್ವಲ್ಪ ಇವತ್ತು ಚೇಂಜ್ ಇದೆ, ಹುಷಾರಿಲ್ಲದೆ ತುಂಬ ದಿವಸ ಆಗೋಯ್ತು ವಿಡಿಯೋನೂ ಹಾಕಿದೆ. ಇವತ್ತು ಸಿಂಪಲ್ಲಾಗಿ ಶಾವಿಗೆ ಪಾಯಸ ಮಾಡೋಣ ಬನ್ನಿ, ಯಾವ ಥರ ಅಂತ. ಇದು ಹಾಲು ಸಕ್ಕರೆ ಏನಿಲ್ಲದೆ ಬೆಲ್ಲದಲ್ಲಿ ಹಾಲು ಇಲ್ದೇ ಮಾಡ್ತಾಯಿದ್ದೀನಿ. ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ನೋಡಿ. ಶಾವಿಗೆ ಡ್ರೈ ಆಗಿ ಈ ಥರ ಹುರ್ಕೊತಾ ಇದ್ದೀನಿ. ಇದಕ್ಕೆ ಬಾದಾಮಿ, ಗೋಡಂಬಿ, ಬಿಳಿ ಎಳ್ಳು ಎಳ್ಳು, ಏಲಕ್ಕಿ ಮತ್ತು ಒಣಕೊಬ್ಬರಿ ಇಷ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಬೆಲ್ಲ ಕರಗಕ್ಕೆ ಇಡ್ತಾಯಿದ್ದೀನಿ. ನಾನು ಬೆಲ್ಲ ಆದಷ್ಟು ಬ್ಲ್ಯಾಕ್ ಆಗಿರೋದೇ ತೊಗೊತೀನಿ. ಇದಂದರೆ ಸೈ ಏನು ಕೆಮಿಕಲ್ ಇರಲ್ಲ, ನ್ಯಾಚುರಲ್ ಆಗಿರುತ್ತೆ ಅಂತ ನಾನು ಎಲ್ಲಿ ಆದಷ್ಟು ಇದೇ ಥರ ಬೆಲ್ಲನೇ ಬಳಸ್ತಾ ಇರ್ತೀನಿ. ನೋಡಿ, ಇಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಕರಗಷ್ಟೊತ್ತಿಗೆ ನಾವು ಕೊಬ್ಬರಿ ಕೊಬ್ಬರಿ ಬಾದಾಮಿ, ಗೋಡಂಬಿ, ಬಿಳಿ ಎಳ್ಳೆಲ್ಲ ಪೇಸ್ಟ್ ಮಾಡ್ಕೊಳ್ಳೋಣ. ಫಸ್ಟು ಕೊಬ್ಬರಿ ಈ ಥರ ನೀರು ಹಾಕದೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಕೊಬ್ಬರಿ ಸ್ವಲ್ಪ ದಪ್ಪ ದಪ್ಪ ಚೂರು ಹಾಕಿದ್ನಲ್ವ, ಅದು ನೀರು ಹಾಕ್ಬಿಟ್ರೆ ಬೇಗ ಪೇಸ್ಟ್ ಆಗಲ್ಲ. ಫಸ್ಟು ಡ್ರೈ ಆಗಿ ಆ ಥರ ಪೇ ಪುಡಿ ಮಾಡಿಕೊಂಡು ಈಗ ನೋಡಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಇದು ಹಾಗೆ ಹಾಕ್ತಾರೆ, ಹಾಕೋದ್ರೆ ಆ ಥರಕ್ಕಿಂತ ಈ ಥರ ಪೇಸ್ಟ್ ಮಾಡೋಕ್ರೆ ರುಚಿನೂ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಲೇನೂ ಹಾಕ್ತಾಯಿಲ್ವಲ್ಲ, ಅದಕ್ಕೆ ನಾನು ಪೇಸ್ಟ್ ಮಾಡೇ ಹಾಕ್ತಾಯಿದ್ದೀನಿ. ನೋಡಿ, ಬೆಲ್ಲ ಕರಗಿಸಿದ್ವಲ್ಲ ಆಗಲೇ, ಅದನ್ನೆಲ್ಲ ಫಿಲ್ಟ್ರ್ ಮಾಡಿಕೊಂಡು ಈಗ ಮತ್ತೆ ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೋಡಿ, ಕಲ್ಲರ್ಸು ಸ್ವಲ್ಪ ಡಾರ್ಕ್ ಆಗಿದೆ ಅಲ್ವಾ. ಆಗಲೇ ರುಬ್ಬಿದ್ವಲ್ಲ ಆ ಮಿಶ್ರಣನೂ ಸೇರಿಸ್ತಾ ಇದ್ದೀನಿ ಈಗೆಲ್ಲನೂ. ನೋಡಿ, ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಬ್ರೌನ್ ಆಗಿದ್ದರೆ ಕಲ್ಲರು ಮಾತ್ರ ಡಿಮ್ ಅನಿಸುತ್ತೆ ಅಷ್ಟೇ, ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕೆಲವರು ಹಾಲಿಲ್ಲದೆ ಶಾವಿಗೆ ಪಾಯಸನೇ ಆಗಲ್ಲ ಅಂತ ಇರ್ತಾರೆ ಕೆಲವರು. ನಾವೇನು ಈ ಥರ ಎಲ್ಲ ಮಾಡ್ತಾಯಿರ್ತೀವಿ, ತುಂಬ ರುಚಿಯಾಗಿರುತ್ತೆ. ಒಂದು ಸರಿ ಈ ಥರನೂ ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಚೆನ್ನಾಗಿ ಕುದಿ ಬಂದಿದೆ, ಕುದ್ದಿದೆ ಚೆನ್ನಾಗಿ. ಈಗ ಶಾವಿಗೆ ಹಾಕ್ತಾಯಿದ್ದೀನಿ. ಶಾವಿಗೆ ಆದಷ್ಟು ಡ್ರೈ ಆಗಿ ಫುಲ್ ಬ್ರೌನಾಗಿ ಹುರ್ಕೋಬೇಕು. ಆ ಥರ ಹುರ್ಕೊಳ್ಳೋದ್ರಿಂದ ಗಟ್ಟಿ ಬರಲ್ಲ, ಒಂಥರ ಉದುರು ಉದುರಾಗಿ ತುಂಬ ಚೆನ್ನಾಗಿರುತ್ತೆ ಶಾವಿಗೆ. ನೋಡಿ, ಶಾವಿಗೆ ಎಲ್ಲ ಸೇರಿಸಿದ್ದೀನಿ ಈಗ. ಇದು ನಾನು ಜಾ ಶಾವಿಗೆ ಹಾಕಿದ್ಮೇಲೆ ಏನು ಕುದ್ಸೋಕೆ ಹೋಗಲ್ಲ, ಒಂದು ನಿಮಿಷ ಎರಡು ನಿಮಿಷ ಇರುತ್ತಷ್ಟೇ ಸ್ಟವ್ ಉರಿಯಲ್ಲಿ. ಆಮೇಲೆ ಹಾಗೆ ಆಫ್ ಮಾಡಿಬಿಡ್ತೀನಿ. ಆ ಬಿಸಿಗೇ ಶಾವಿಗೆ ಎಲ್ಲ ಬೆಂದೋಗ್ಬಿಡುತ್ತೆ. ನೋಡಿ, ಫೈನಲಿ ಈ ಥರ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಟೇಸ್ಟು ಅಷ್ಟೇ. ನೀವು ಹಾಲು ಸಕ್ಕರೆ ಆ ಆ ಟೇಸ್ಟಿಗೂ ಈ ಟೇಸ್ಟಿಗೂ ತುಂಬ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಲಾಸ್ಟಿಗೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕಿ ಮೇಲೆ ಬಾದಾಮಿ ಸ್ವಲ್ಪ ಚೂರು ಮಾಡಿ ಹಾಕ್ತಾಯಿದ್ದೀನಿ. ನೋಡಲಿಕ್ಕೂ ಚೆನ್ನಾಗಿರುತ್ತೆ, ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ.
ಒಂದು ಸರಿ ಈ ಥರ ಇಷ್ಟ ಆದರೆ ನೀವು ಟ್ರೈ ಮಾಡಿ. ಯಾಕಂದರೆ ಈಗ ಆಲ್ಮೋಸ್ಟ್ ಎಲ್ಲರಿಗೂ ಬಿ ಪಿ ಶುಗರು ನಾರ್ಮಲ್ಲು ಆಗಿರೋದ್ರಿಂದ ಬೆಲ್ಲ ಬಳಸೋದ್ರಿಂದ ಏನೂ ತೊಂದರೆ ಇರಲ್ಲ ಅನಿಸುತ್ತೆ. ಹಾಗಾಗಿ ನಾನು ಈ ಥರ ಬೆಲ್ಲದಲ್ಲೇ ಮಾಡ್ತಾಯಿರ್ತೀನಿ. ನೋಡಿ, ಇವತ್ತು ನಮ್ಮದು ನೈಟ್ ಡಿನ್ನರು ಅನ್ನ, ಟೊಮೊಟೊ ರಸಮು, ಉಪ್ಪಿನಕಾಯಿ, ಶಾವಿಗೆ ಪಾಯಸ. ಇಷ್ಟ ಆದರೆ ನೀವು ಬನ್ನಿ ಊಟಕ್ಕೆ.